Welcome to Smart Syllabus ವಿದ್ಯಾರ್ಥಿಗಳು. ನಾವು ನಿಮ್ಮ ಸಿಕ್ಸ್ ಸ್ಟ್ಯಾಂಡರ್ಡ್ ನ ವಿಜ್ಞಾನದಿಂದ ನಾಲ್ಕನೇ ಅಧ್ಯಾಯವಾದ ಪದಾರ್ಥಗಳನ್ನ ಗುಂಪುಗಳಾಗಿ ವರ್ಗೀಕರಿಸುವುದು ಈ ಒಂದು ಅಧ್ಯಾಯವನ್ನ ತಿಳಿದುಕೊಳ್ತಾ ಇದ್ದೀವಿ. ವಿದ್ಯಾರ್ಥಿಗಳು, ಈಗಾಗಲೇ ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಅಲ್ಲದೆ ನಿಮ್ಮ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟಂತೆ ವಿಜ್ಞಾನ ಹಾಗೂ ಗಣಿತದ ಬಹಳಷ್ಟು ವಿಡಿಯೋಗಳು ನಮ್ಮ ಚಾನೆಲ್ ಅಲ್ಲಿ ಇವೆ. ಅವುಗಳನ್ನು ನೋಡಿ ತಮ್ಮ ಒಂದು ಕಲಿಕೆಯನ್ನ ಬೆಸ್ಟ್ ಮಾಡ್ಕೋಬಹುದು. ಸೊ ಇಂಥ ಬಹಳಷ್ಟು ವಿಡಿಯೋಗಳು ಮುಂದೆನೂ ಸಹ ಬರ್ತಾ ಇರುತ್ತೆ. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಅನ್ನು ಒತ್ತಿ ನಿಮ್ಮ ಫ್ರೆಂಡ್ಸ್ ಸಹ ವಿಡಿಯೋಗಳ ಬಗ್ಗೆ ತಿಳಿಸಿ. ಬನ್ನಿ ಇವತ್ತು ಈ ಅಧ್ಯಾಯವನ್ನ ಮುಂದುವರಿಸೋಣ. ವಿದ್ಯಾರ್ಥಿಗಳೇ, ಸಿಕ್ಸ್ ಸ್ಟ್ಯಾಂಡರ್ಡ್ ಸೈನ್ಸ್ ಅಧ್ಯಾಯ ನಾಲ್ಕು, ಪದಾರ್ಥಗಳನ್ನ ಗುಂಪುಗಳಾಗಿ ವರ್ಗೀಕರಿಸುವುದು. ಈಗಾಗಲೇ ಈ ಒಂದು ಅಧ್ಯಾಯದಲ್ಲಿ ನಾವು ಯಾವ ಆಧಾರದ ಮೇಲೆ ವಸ್ತುಗಳನ್ನ ವರ್ಗೀಕರಣ ಮಾಡ್ತೀವಿ ಅನ್ನೋದನ್ನ ನಾವು ಡೀಟೇಲ್ ಆಗಿ ತಿಳ್ಕೊಳ್ತಾ ಇದೀವಿ. ಸ್ಪೆಷಲ್ ಆಗಿ ಜಸ್ಟ್ ವಸ್ತುಗಳ ಗುಣಗಳ ಆಧಾರದ ಮೇಲೆ. ಬಹಳಷ್ಟು ವಸ್ತುಗಳು ಬಹಳಷ್ಟು ಗುಣಗಳನ್ನ ಹೊಂದಿರಬಹುದು. ಆದರೆ ನಿಮ್ಮ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ ನ ಒಂದು ಸೈನ್ಸ್ ಟೆಕ್ಸ್ಟ್ ಬುಕ್ ನ ಈ ನಾಲ್ಕನೇ ಅಧ್ಯಾಯದಲ್ಲಿ ಕೇವಲ ಕೆಲವು ಗುಣಗಳನ್ನು ಇಲ್ಲಿ ಲಿಸ್ಟ್ ಮಾಡಲಾಗಿದೆ. ಉದಾಹರಣೆಗೆ ವಸ್ತುವಿನ ಹೊರ ಸ್ವರೂಪ, ವಸ್ತುವಿನ ಕಠಿಣತೆ, ವಸ್ತುವಿನ ಕರಗುವಿಕೆ ಅಥವಾ ಕರಗದಿರುವಿಕೆ ಗುಣ, ವಸ್ತುವಿನ ತೇಲುವುದು ಅಥವಾ ಮುಳುಗುವ ಗುಣ, ಅದಲ್ಲದೆ ವಸ್ತುವಿನ ಪಾರದರ್ಶಕತೆ ಗುಣ. ಸೊ ಎಲ್ಲಾ ಗುಣಗಳ ಆಧಾರದ ಮೇಲೆ ಯಾವ ರೀತಿ ವಸ್ತುಗಳ ವರ್ಗೀಕರಣ ಮಾಡುವುದು ನಾವು ಈ ಅಧ್ಯಾಯದಲ್ಲಿ ತಿಳ್ಕೊಳ್ತಾ ಇದ್ವಿ. ಈಗಾಗಲೇ ವಿದ್ಯಾರ್ಥಿಗಳೇ ಗುಣಗಳಲ್ಲಿ ನಾಲ್ಕು ಗುಣಗಳ ಕುರಿತು ನಾವು ಹಿಂದಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಂಡಿದ್ವಿ. ನೀವೇನಾದ್ರೂ ವಿಡಿಯೋ ನೋಡಿಲ್ಲ ಅಂತಂದ್ರೆ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಆ ಲಿಂಕ್ ಅನ್ನು ಬಳಸಿ ತಾವು ನೋಡ್ಕೋಬಹುದು. ವಸ್ತುವಿನ ಹೊರ ಸ್ವರೂಪ, ಕಠಿಣತೆ, ಕರಗುವಿಕೆ ಅಥವಾ ಕರಗದಿರುವಿಕೆ ಈ ಒಂದು ಗುಣಗಳ ಆಧಾರದ ಮೇಲೆ ನಾವು ಇವುಗಳನ್ನ ತಿಳ್ಕೊಂಡಿದೀವಿ. ಇವತ್ತಿನ ವಿಡಿಯೋದಲ್ಲಿ ವಿದ್ಯಾರ್ಥಿ ನಾವು ತೇಲಬಹುದಾದಂತ ಹಾಗೂ ಮುಳುಗಬಹುದಾದಂತ ವಸ್ತುಗಳನ್ನ ತಿಳಿದುಕೊಳ್ಳೋಣ. ಇವುಗಳ ಆಧಾರದ ಮೇಲೆ ಯಾವ ರೀತಿ ವಸ್ತುಗಳನ್ನ ವರ್ಗೀಕರಣ ಮಾಡಬಹುದು ಅನ್ನೋದನ್ನ ನಾವು ತಿಳಿದುಕೊಳ್ಳೋಣ. ಈಗಾಗಲೇ ಒಂದು ಚಟುವಟಿಕೆ ನಾಲ್ಕು ಹಿಂದಿನ ವಿಡಿಯೋದಲ್ಲಿ ನಾವು ಅದನ್ನ ತಿಳಿದುಕೊಂಡಿದೀವಿ. ಸೊ ಅದನ್ನ ಕೈಗೊಂಡಾಗ ಕರಗದ ಘನ ವಸ್ತುಗಳು ನೀರಿನಲ್ಲಿ ಪ್ರತ್ಯೇಕಗೊಳ್ಳುವುದನ್ನು ನೀವು ಗಮನಿಸಿರಬಹುದು, ಹೌದಲ್ಲ? ಅದಲ್ಲದೆ ಚಟುವಟಿಕೆ ಒಂದು ಐದರಲ್ಲಿ ಕೆಲವು ದ್ರವಗಳಲ್ಲಿ ನೀವು ಇದನ್ನು ಗಮನಿಸಿರಬಹುದು. ಫಾರ್ ಎಕ್ಸಾಂಪಲ್, ಎಣ್ಣೆಗಳು ನೀರಿನಲ್ಲಿ ತೇಲ್ತಾ ಇದ್ವು. ಸೊ ನೀರಿನಲ್ಲಿ ಕರಗದ ಕೆಲವೊಂದು ಪದಾರ್ಥಗಳು ನೀರಿನ ಮೇಲ್ಭಾಗದಲ್ಲಿ ತೇಲುತ್ತಿದ್ದವು, ಹೌದಲ್ಲ? ಇನ್ನು ಉಳಿದವುಗಳು ಲೋಟದ ತಳಭಾಗದಲ್ಲಿ ಮುಳುಗಿರಬಹುದು. ಫಾರ್ ಎಕ್ಸಾಂಪಲ್, ನೀವೇನಾದ್ರೂ ನೀರಿಗೆ ಕಲ್ಲನ್ನ ಸೇರಿಸಿದ್ರೆ ಅದು ನೀರಿನಲ್ಲಿ ಮುಳುಗುತ್ತೆ, ಹೌದಲ್ಲ? ಸೊ ವಸ್ತುಗಳು ನೀರಿನಲ್ಲಿ ತೇಲುವ ಅಥವಾ ಮುಳುಗುವ ಅನೇಕ ಉದಾಹರಣೆ ನಾವು ನೋಡ್ತಾ ಇರ್ತೀವಿ. ಸೊ ಕೊಳದ ಮೇಲ್ಭಾಗದಲ್ಲಿ ಬಿದ್ದ ಒಣಗಿದ ಎಲೆಗಳಾಗಿರ್ಬೋದು, ಕೊಳಕ್ಕೆ ನೀವು ಎಸೆಯುವಂತ ಕಲ್ಲಾಗಿರ್ಬೋದು, ಒಂದು ನೀರಿನ ಲೋಟಕ್ಕೆ ನೀವು ಹಾಕುವಂತ ಕೆಲವು ಜೇನ್ ಹನಿಗಳಾಗಿರ್ಬೋದು. ಸೊ ಏನಾಗುತ್ತೆ ಅನ್ನೋದು ನಿಮ್ಗೆಲ್ಲ ತಿಳಿದಿರುವಂತ ಒಂದು ವಿಷಯ. ತಾವಿಲ್ಲಿ ಚಿತ್ರದಲ್ಲಿ ನೋಡಬಹುದು. ಈ ಕೀ ಆಗ್ಲಿ, ಈ ಕಾಯಿನ್ಗಳಾಗ್ಲಿ ಯಾವ ರೀತಿ ನೀರಿನಲ್ಲಿ ಮುಳುಗಿಕೊಂಡಿವೆ ಅಂತ. ಅದೇ ರೀತಿ ಎಲೆ, ಈ ರಬ್ಬರ್ ಚೆಂಡು, ಈ ಒಂದು ಮರದ ತುಂಡು, ಇದು ನೀರಿನ ಮೇಲೆ ತೇಲ್ತಾ ಇವೆ, ಹೌದಲ್ಲ? ಸೊ ಈ ರೀತಿ ಯಾವ ವಸ್ತುಗಳು ನೀರಿನಲ್ಲಿ ಮುಳುಗುತ್ತವೆ ಅವು ಮುಳುಗುವ ವಸ್ತುಗಳು, ಯಾವ ವಸ್ತುಗಳು ನೀರಿನಲ್ಲಿ ಮುಳುಗೋದಿಲ್ಲ ಅವು ತೇಲುವ ವಸ್ತುಗಳು. ಸೊ ಈ ರೀತಿ ಈ ಒಂದು ಗುಣದ ಆಧಾರದ ಮೇಲೆಯೂ ಸಹ ನಾವು ವಸ್ತುಗಳನ್ನ ವರ್ಗೀಕರಣ ಮಾಡ್ಕೋಬಹುದು, ಹೌದಲ್ಲ? ಸೊ ಇದು ಸಹ ವರ್ಗೀಕರಣಕ್ಕೆ ಒಂದು ದಾರಿ. ಇನ್ನು ಈ ಪಾಠದಲ್ಲಿ ಕೊನೆಯ ಒಂದು ಗುಣ ಪಾರದರ್ಶಕತೆ, ಅದರ ಕುರಿತಾಗಿ ಸಹ ನಾವು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಸೊ ವಿದ್ಯಾರ್ಥಿಗಳೇ, ಕೊನೆಯ ಗುಣ ಪಾರದರ್ಶಕತೆ. ಇದರ ಅರ್ಥ ಏನು? ಇಲ್ಲಿ ನೋಡಿ, ನೀವು ಕಣ್ಣ ಮುಚ್ಚಾಲೆ ಆಟ ಆಡುವಾಗ ಬೇರೆಯವರಿಗೆ ಕಾಣಬಾರದೆಂದು ನೀವು ಬಚ್ಚಿಟ್ಟುಕೊಳ್ಳುವುದು ಕೆಲವೊಂದು ಜಾಗಗಳನ್ನ, ಕೆಲವೊಂದು ಸ್ಥಳಗಳು ಏನಿರ್ತಾವಲ್ಲ ಅದನ್ನ ಯೋಚಿಸಿ. ಫಾರ್ ಎಕ್ಸಾಂಪಲ್, ನೀವು ಗೋಡೆ ಹಿಂದೆ ಆಗಿರ್ಬೋದು, ಅಥವಾ ಒಂದು ಕುರ್ಚಿ ಹಿಂದೆ ಆಗಿರ್ಬೋದು, ಅಥವಾ ಒಂದು ಮರದ ಹಿಂದೆ. ಸೊ ಈ ರೀತಿ ಬೇರೆ ಬೇರೆ ಸ್ಥಳಗಳನ್ನ ಆಯ್ಕೊಂಡು ಅಲ್ಲಿ ತಾವೇನ್ ಮಾಡ್ತೀರಾ, ಅಲ್ಲಿ ತಾವು ಬಚ್ಚಿಟ್ಕೊಳ್ತೀರಾ, ಹೌದಲ್ಲ? ಈ ಸ್ಥಳಗಳನ್ನ ಏಕೆ ನೀವು ಆಯ್ದುಕೊಂಡಿರಿ, ಇದು ಈಗಿನ ಪ್ರಶ್ನೆ. ಯಾಕಪ್ಪ ಅಂತಂದ್ರೆ ನಿಮ್ಮ ಫ್ರೆಂಡ್ ನಿಮಗೆ ನೋಡ್ಬಾರ್ದು. ಅದನ್ ಬಿಟ್ಟು ನೀವೇನಾದ್ರೂ ಗಾಜಿನ ಕಿಟಕಿ ಹಿಂದೆ ಏನಾದ್ರೂ ಬಚ್ಚಿಟ್ಕೊಂಡ್ರಾ? ಇಲ್ವಲ್ಲ, ಯಾಕಂದ್ರೆ ನಿಮ್ಗೆ ಅದು ವಿಷಯ ತಿಳಿದಿದೆ. ಆ ಗಾಜಿನ ಕಿಟಕಿ ಮೂಲಕ ನಿಮ್ಮ ಫ್ರೆಂಡ್ ನಿಮ್ಮನ್ನ ನೋಡಿ ಅವರು ಕಂಡುಹಿಡಿಬಹುದು. ಆದ್ರೆ ಮರದ ಹಿಂದೆ, ಗೋಡೆಯ ಹಿಂದೆ ನೀವು ಬಚ್ಚಿಟ್ಕೊಂಡಾಗ ನಿಮ್ಮ ಫ್ರೆಂಡ್ಸ್ ನಿಮ್ಮನ್ನ ಗುರುತಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹೌದಲ್ಲ? ಸೊ ಖಂಡಿತ ಇಲ್ಲ. ಸೊ ನಿಮ್ಮ ಸ್ನೇಹಿತರು ಅದರಿಂದ ನೋಡಲು ಸಾಧ್ಯವಾಗಿ ನಿಮ್ಮನ್ನ ಗುರುತಿಸ್ತಾರೆ. ಅದಕ್ಕಾಗಿ ತಾವು ಗಾಜಿನ ಕಿಟಕಿ ಹಿಂದೆ ಬಚ್ಚಿಟ್ಕೊಳ್ಳೋದಿಲ್ಲ. ಸೊ ಯಾವ ಪದಾರ್ಥಗಳ ಮೂಲಕ ನೋಡಲು ಸಾಧ್ಯವಾಗುವುದೋ ಅದು ಪಾರದರ್ಶಕ ವಸ್ತು. ನೆನ್ಪಿಟ್ಕೊಂಡ್ಬಿಡಿ. ಸೊ ಯಾವ ವಸ್ತುಗಳ ಮುಖಾಂತರ ನಾವು ನೋಡಬಹುದು ಅದು ಪಾರದರ್ಶಕ ವಸ್ತು. ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಈ ಗಾಜು, ನೀರು, ಗಾಳಿ, ಸೊ ಇವುಗಳ ಮೂಲಕ ನಾವು ವಸ್ತುಗಳನ್ನು ನೋಡಬಹುದು, ಹೌದಲ್ಲ? ಸೊ ಟ್ರಾನ್ಸ್ಪರೆಂಟ್ ಸಬ್ಸ್ಟೆನ್ಸಸ್ ಅಂತ ನಾವು ಅದನ್ನ ಕರಿತೀವಿ. ಇನ್ನು ಕೆಲವು ಪ್ಲಾಸ್ಟಿಕ್ಗಳು ಪಾರದರ್ಶಕ ಪದಾರ್ಥಗಳಿಗೆ ಸಹ ಉದಾಹರಣೆಗಳು. ತಾವೆಲ್ಲ ನೋಡಿದೀರಾ. ಫಾರ್ ಎಕ್ಸಾಂಪಲ್, ಇಲ್ಲಿ ನೀವು ಒಂದು ಈ ಭೂಜನ ಎಕ್ಸ್ಪೆರಿಮೆಂಟ್ ನೋಡಬಹುದು. ಈ ಮೊದಲನೇ ಒಂದು ಚಿತ್ರದಲ್ಲಿ ಈ ವಸ್ತುವಿನ ಮೂಲಕ ಭೂಜನ ಮುಖ ನಿಮ್ಗೆ ಕಾಣ್ತಾ ಇಲ್ಲ. ಇದೊಂದು ಸೆಕೆಂಡ್ ಎಕ್ಸ್ಪೆರಿಮೆಂಟ್ ನಲ್ಲಿ ಭೂಜನ ಮುಖ ಸ್ವಲ್ಪ ಅಲ್ಪ ಸ್ವಲ್ಪ ಕಾಣಿಸ್ತಾ ಇದೆ, ಹೌದಲ್ಲ? ಆದ್ರೆ ಇಲ್ಲಿ ನೋಡಿ, ಕಂಪ್ಲೀಟ್ ಆಗಿ ಭೂಜನ ಒಂದು ಮುಖ ಈ ಒಂದು ವಸ್ತುವಿನ ಮೂಲಕ ಕಾಣಿಸ್ತಾ ಇದೆ. ಇದರ ಅರ್ಥ ಏನು? ಈ ವಸ್ತುವಿನ ಮೂಲಕ ಭೂಜನ ಮುಖ ಕಾಣಿಸ್ತಾ ಇಲ್ಲ. ಸೊ ಇದು ಅಪಾರದರ್ಶಕ ವಸ್ತು. ಇದರ ಅರ್ಥ ಇದರ ಮೂಲಕ ಬೆಳಕು ಹಾದು ಹೋಗೋದಿಲ್ಲ. ಇನ್ನು ಎರಡನೇ ಒಂದು ಎಕ್ಸ್ಪೆರಿಮೆಂಟ್ ನಲ್ಲಿ ಭೂಜನ ಮುಖ ಅಲ್ಪ ಸ್ವಲ್ಪ ಇಲ್ಲಿ ಕಾಣಿಸ್ತಾ ಇದೆ, ಹೌದಲ್ಲ? ಇದರ ಅರ್ಥ ಏನಿದು? ಅರೆ ಪಾರದರ್ಶಕ, ಅಂದ್ರೆ ಅರ್ಧಂಬರ್ಧ. ಇದರ ಅರ್ಥ ಪೂರ್ತಿಯಾಗಿ ಬೆಳಕು ಇದರ ಮೂಲಕ ಹಾಯ್ದು ಹೋಗುದಿಲ್ಲ, ಅಲ್ಪ ಸ್ವಲ್ಪ ಬೆಳಕು ಮಾತ್ರ ಹಾದು ಹೋಗುವುದರಿಂದ ಈ ರೀತಿ ಇದನ್ನು ನಾವು ಅರೆ ಪಾರದರ್ಶಕ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ನೋಡಿ, ಕಂಪ್ಲೀಟ್ ಆಗಿ ಭೂಜನ ಮುಖ ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ, ಹೌದಲ್ಲ? ಸೊ ಇದು ಸಂಪೂರ್ಣವಾಗಿ ಪಾರದರ್ಶಕ, ಅಂದ್ರೆ ಇದು ಪಾರದರ್ಶಕ ವಸ್ತು. ಸೊ ಈ ಒಂದು ಆಧಾರದ ಮೇಲೆ ಅಪಾರದರ್ಶಕ, ಅರೆ ಪಾರದರ್ಶಕ ಹಾಗೂ ಪಾರದರ್ಶಕ. ಸೊ ಈ ಒಂದು ಆಧಾರದ ಮೇಲೆ ನಾವು ವಸ್ತುಗಳನ್ನ ಗುಂಪು ಮಾಡ್ಕೋಬಹುದು ಅಥವಾ ವರ್ಗೀಕರಣ ಮಾಡಬಹುದು. ತೀತಲ ವಿದ್ಯಾರ್ಥಿಗಳೇ, ಇನ್ನು ನೆಕ್ಸ್ಟ್. ಸೊ ತಾವೆಲ್ಲ ಗಮನಿಸಿರ್ಬಹುದು, ಈ ಒಂದು ಅಂಗಡಿಗಳಲ್ಲಿ ಈ ರೀತಿ ಬೇರೆ ಬೇರೆ ತಿನ್ನುವಂತ ವಸ್ತು ಇರ್ತಾವಲ್ಲ, ಬಿಸ್ಕೆಟ್ಗಳು, ಚಾಕ್ಲೇಟ್ಗಳಾಗ್ಲಿ, ಸೊ ಇವನ್ನೆಲ್ಲ ಯಾವ ರೀತಿ ಗಾಜಿನ ಡಬ್ಬಗಳಲ್ಲಿ ಇಟ್ಟಿರ್ತಾರೆ, ಯಾಕಂದ್ರೆ ಬರುವಂತ ಗ್ರಾಹಕರಿಗೆ ಕ್ಲಿಯರ್ ಆಗಿ ಈ ವಸ್ತುಗಳು ಕಾಣಿಸಬೇಕು ಅಂತ. ಸೊ ಅವುಗಳ ಈ ರೀತಿ ಕಾಣಿಸೋದ್ರಿಂದ ಡೆಫಿನೆಟ್ ಆಗಿ ನಿಮ್ಮಂತ ಮಕ್ಕಳು ಪದೇ ಪದೇ ನಿಮ್ಮ ತಂದೆ ತಾಯಿನ ಕಾಡಿಸಿ ಬೇಡಿಸಿ ಇವುಗಳನ್ನ ಬೇಡ್ತೀರಾ ಅಥವಾ ಇವುಗಳನ್ನ ನೀವು ಪರ್ಚೇಸ್ ಮಾಡ್ತೀರಾ, ಹೌದಿಲ್ಲ? ಸೊ ಅದಕ್ಕಾಗಿ ಈ ರೀತಿ ಅವರು ಈ ಒಂದು ಗಾಜಿನ ಡಬ್ಬಗಳಲ್ಲಿ, ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಈ ರೀತಿ ವಸ್ತುಗಳು ಇಡ್ತಾರೆ. ಕಾರಣ ಪಾರದರ್ಶಕತೆ. ಅಂದ್ರೆ ಈ ಒಂದು ಪ್ಲಾಸ್ಟಿಕ್ ಡಬ್ಬಿ ಮುಖಾಂತರ, ಈ ಒಂದು ಗಾಜಿಯ ಡಬ್ಬಿ ಮುಖಾಂತರ ನಾವು ಕ್ಲಿಯರ್ ಆಗಿ ವಸ್ತುಗಳನ್ನ ನೋಡಬಹುದು. ಸೊ ಈ ಒಂದು ಆಧಾರ ಮೇಲೆ ಸಹ ನಾವು ವಸ್ತುಗಳನ್ನ ವರ್ಗೀಕರಣ ಮಾಡ್ಕೋಬಹುದು. ಇನ್ನು ಈ ಅಪಾರದರ್ಶಕ, ಸೊ ಯಾವ ವಸ್ತುಗಳ ಮುಖಾಂತರ ನಾವು ನೋಡ್ಲಿಕ್ಕೆ ಸಾಧ್ಯವಿಲ್ಲ ಅಥವಾ ಬೆಳಕು ಹಾದು ಹೋಗೋದಿಲ್ಲ, ಅದು ಅಪಾರದರ್ಶಕ ಅಥವಾ ಒಪೆಕ್ ಅಂತ ನಾವ್ ಇದನ್ನ ಕರಿತೀವಿ. ಸೊ ಇದಕ್ಕೆ ಉದಾಹರಣೆ ಮರದ ಪೆಟ್ಟಿಗೆ ಆಗಿರ್ಬೋದು, ರಟ್ಟಿನ ಪೆಟ್ಟಿಗೆ ಆಗಿರ್ಬೋದು, ಲೋಹದ ಪಾತ್ರೆಗಳಾಗಿರ್ಬೋದು. ಸೊ ಇವೆಲ್ಲ ಅಪಾರದರ್ಶಕ ವಸ್ತುಗಳು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಪಾರದರ್ಶಕ ವಸ್ತು, ಅಪಾರದರ್ಶಕ ವಸ್ತು, ಇನ್ನು ಕೊನೆಗೆ ಅರೆ ಪಾರದರ್ಶಕ. ಸೊ ಇದನ್ನ ನಾವೀಗ ತಿಳಿದುಕೊಳ್ಳೋಣ ಬನ್ನಿ. ಸೊ ಕತ್ತಲಿನ ಒಂದು ಜಾಗದಲ್ಲಿ ಟಾರ್ಚ್ ನ ಒಂದು ಗಾಜನ್ನ, ಅಂದ್ರೆ ಯಾವ ಒಂದು ಭಾಗದಿಂದ ಬೆಳಕು ಬರ್ತದಲ್ಲ ಅದನ್ನು ನಿಮ್ಮ ಹಸ್ತದಿಂದ ಮುಚ್ಚಿ ಎಂದು ಪಹೇಲಿ ಸೂಚಿಸುತ್ತಾಳೆ. ಟಾರ್ಚ್ ಅನ್ನ ಹೊತ್ತಿಸಿ. ಸೊ ಹಸ್ತದ ಇನ್ನೊಂದು ಬದಿಯನ್ನು ವೀಕ್ಷಿಸಿ. ಸೊ ತಾವಿಲ್ಲಿ ಗಮನಿಸಬಹುದು. ಸೊ ಇದರ ಮೂಲಕ ಅಲ್ಪ ಸ್ವಲ್ಪ ಬೆಳಕು ಹಾಯ್ದು ಬರ್ತಾ ಇದೆ, ಹೌದಲ್ಲ? ಇದರ ಅರ್ಥ ಏನು? ಇದು ಒಂದು ಅರೆ ಪಾರದರ್ಶಕ ವಸ್ತು. ಅಂದ್ರೆ ಸಂಪೂರ್ಣವಾಗಿ ಪಾರದರ್ಶಕನೂ ಅಲ್ಲ, ಸಂಪೂರ್ಣವಾಗಿ ಅಪಾರದರ್ಶಕನೂ ಅಲ್ಲ. ಇದು ಅರೆ ಪಾರದರ್ಶಕ ವಸ್ತು. ತಿಳಿತಲ್ಲ ವಿದ್ಯಾರ್ಥಿಗಳು? ಸೊ ಈ ರೀತಿ ಪಾರದರ್ಶಕತೆಯ ಆಧಾರದ ಮೇಲೆಯೂ ಸಹ ನಾವು ವಸ್ತುಗಳನ್ನ ಕ್ಲಿಯರ್ ಆಗಿ ನಾವು ವರ್ಗೀಕರಣ ಮಾಡ್ಕೋಬಹುದು. ಸೊ ಇಲ್ಲಿಯವರೆಗೆ ನಾವು ವಿದ್ಯಾರ್ಥಿ ನಿಮ್ಮ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ ಅಲ್ಲಿ ಕೊಟ್ಟಿರುವಂತ ವಸ್ತುವಿನ ಗುಣಗಳನ್ನ ಡೀಟೇಲ್ ಆಗಿ ತಿಳಿದುಕೊಂಡಿದ್ದೀವಿ. ಸೊ ಒಂದ್ ಬಾರಿ ರಿಪೀಟ್ ಮಾಡ್ತೀನಿ, ನೋಡ್ಕೊಂಡ್ಬಿಡಿ. ಹೊರ ವಸ್ತುವಿನ ಹೊರ ಸ್ವರೂಪ, ವಸ್ತುವಿನ ಕಠಿಣತೆ, ವಸ್ತುಗಳು ಕರಗುವಿಕೆ ಅಥವಾ ಕರಗದಿರುವಿಕೆ, ವಸ್ತುಗಳು ತೇಲುವುದು ಅಥವಾ ಮುಳುಗುವುದು, ಅದೇ ರೀತಿ ವಸ್ತುಗಳ ಪಾರದರ್ಶಕತೆ. ಸೊ ಈ ರೀತಿ ಬೇರೆ ಬೇರೆ ಇವಷ್ಟೆಲ್ಲ ಬಹಳಷ್ಟು ಗುಣಗಳಿವೆ. ನಿಮ್ಮ ಪುಸ್ತಕಗಳಲ್ಲಿ ಕೇವಲ ಈ ಗುಣಗಳನ್ನು ಲಿಸ್ಟ್ ಮಾಡಲಾಗಿದೆ. ಸೊ ಎಲ್ಲಾ ಗುಣಗಳ ಆಧಾರದ ಮೇಲೆ ನಾವು ವಸ್ತುಗಳನ್ನ ವರ್ಗೀಕರಣ ಮಾಡ್ಕೋಬಹುದು. ಸೊ ಇದು ನಿಮ್ಮ ಸಿಕ್ಸ್ ಸ್ಟ್ಯಾಂಡರ್ಡ್ ನ ವಸ್ತುಗಳನ್ನ ಗುಂಪುಗಳಾಗಿ ವರ್ಗೀಕರಿಸುವುದು. ಈಗ ಇದರ ಕೊನೆ ಭಾಗ ತಿಳ್ಕೊಳ್ಳೋಣ ಬನ್ನಿ. ಮೇಲ್ನೋಟಕ್ಕೆ ಪದಾರ್ಥಗಳು ಭಿನ್ನವಾಗಿರುತ್ತೆ ಎಂಬುದನ್ನು ಮತ್ತು ನೀರು ಅಥವಾ ಉಳಿದ ದ್ರವಗಳಲ್ಲಿ ಅವು ಹೇಗೆ ಬೇರುತ್ತೆ ಎಂಬುದನ್ನು ಈಗಾಗಲೇ ಡೀಟೇಲ್ ಆಗಿ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀವಿ. ಅವು ನೀರಿನಲ್ಲಿ ತೇಲ್ಬಹುದು, ಮುಳುಗಬಹುದು, ಅಲ್ಲದೆ ಅವು ಪಾರದರ್ಶಕ ಆಗಿರ್ಬಹುದು, ಅಪಾರದರ್ಶಕ ಆಗಿರ್ಬೋದು ಅಥವಾ ಅರೆ ಪಾರದರ್ಶಕನೂ ಆಗಿರ್ಬೋದು. ಸೊ ವಸ್ತುಗಳು ಯಾವುದೇ ಗುಣವನ್ನು ಹೊಂದಿರಬಹುದು. ಪದಾರ್ಥಗಳನ್ನ ಅವುಗಳ ಗುಣಗಳ ಸಾಮ್ಯತೆ ಅಥವಾ ವ್ಯತ್ಯಾಸಗಳ ಆಧಾರದ ಮೇಲೆ ನಾವು ಈಸಿಯಾಗಿ ಅವುಗಳನ್ನ ಗುಂಪು ಮಾಡ್ಕೋಬಹುದು. ಸೊ ಈ ಒಂದು ಕಾಮನ್ ಸೆನ್ಸ್ ಕೊಡ್ಲಿಕ್ಕೆ ನಿಮಗೆ ಈ ಸಿಕ್ಸ್ ಸ್ಟ್ಯಾಂಡರ್ಡ್ ನಲ್ಲಿ ಈ ಲೆಸನ್ ಅನ್ನ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಇನ್ ಕ್ವಶನ್ ಏನ್ ಬರ್ತದಪ್ಪ ಅಂತಂದ್ರೆ, ನಾವು ಪದಾರ್ಥನ ಗುಂಪು ಏಕೆ ಮಾಡ್ಬೇಕು, ಸೊ ಈ ರೀತಿ ಅವುಗಳನ್ನ ವರ್ಗೀಕರಣ ಏಕೆ ಮಾಡ್ಬೇಕು? ಅದರ ಉತ್ತರ ಇಲ್ಲಿದೆ ನೋಡಿ. ನಿತ್ಯ ಜೀವನದಲ್ಲಿ ನಮ್ಮ ಅನುಕೂಲಕ್ಕಾಗಿ ಆಗಾಗ್ಗೆ ಪದಾರ್ಥನ ಗುಂಪು ಮಾಡ್ತಾನೆ ಇರ್ತೀವಿ. ಪದಾರ್ಥನ ಮನೆಯಲ್ಲಿ ಶೇಖರಣೆ ಮಾಡುವಾಗ ಸಾಮಾನ್ಯವಾಗಿ ಒಂದೇ ರೀತಿ ಪದಾರ್ಥನ ಒಟ್ಟಿಗೆ ಇಡ್ತೀವಿ, ಹೌದಲ್ಲ? ಫಾರ್ ಎಕ್ಸಾಂಪಲ್, ನಿಮ್ಮ ತಾಯಿ ಟೀ ಪೌಡರ್ ಹಾಗೂ ಸಕ್ಕರೆಯನ್ನು ಒಂದೇ ಸ್ಥಳದಲ್ಲಿ ಅಥವಾ ಸ್ವಲ್ಪ ಅಕ್ಕಪಕ್ಕದಲ್ಲಿ ಅವುಗಳನ್ನ ಇಟ್ಟಿರ್ತಾರೆ, ಹೌದಲ್ಲ? ಕಾರಣ ಏನು? ಅವೆರಡು ಚಹಾ ಮಾಡುವಾಗ ಒಟ್ಟಿಗೆ ಬೇಕಾಗುವಂತ ಒಂದು ವಸ್ತುಗಳು. ಸೊ ಈ ರೀತಿ ಅವುಗಳನ್ನ ನಾವು ವರ್ಗೀಕರಣ ಮಾಡ್ಬಿಟ್ರೆ ಈಸಿಯಾಗಿ ನಮಗೆ ವಸ್ತುಗಳು ದೊರೆಯುತ್ತವೆ. ಅದಕ್ಕಾಗಿ ವಿದ್ಯಾರ್ಥಿ ತಾವೇನ್ ಮಾಡ್ಬೇಕು, ಒಬ್ಬ ಸ್ಕೂಲ್ ಸ್ಟೂಡೆಂಟ್ ಆಗಿ ತಾವು ಸ್ಕೂಲ್ಗೆ ಹೋಗುವಾಗ ನಿಮ್ಮ ಟೈಮ್ ಟೇಬಲ್ ನ ಮೊದಲಿಗೆ ಚೆಕ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಬ್ಯಾಗ್ ನಲ್ಲಿ ಫಸ್ಟ್ ಪೀರಿಯಡ್ ಬುಕ್ ಅನ್ನ ಫಸ್ಟ್ ಇಟ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಅದು ಕನ್ನಡ ಆಗಿರ್ಬೋದು. ನೆಕ್ಸ್ಟ್ ಸೆಕೆಂಡ್ ಇಂಗ್ಲಿಷ್ ನ ಇಟ್ಕೊಳ್ಳಿ, ನೆಕ್ಸ್ಟ್ ಹಿಂದಿಯನ್ನ ಇಟ್ಕೊಳ್ಳಿ. ಸೊ ಈ ರೀತಿ ಬೇರೆ ಬೇರೆ ಪುಸ್ತಕಗಳು ನೀವು ಇಟ್ಕೊಂಡ್ಬಿಡಿ. ಇದರಿಂದ ಏನ್ ಹೆಲ್ಪ್ ಆಗ್ತದಪ್ಪ ಅಂತಂದ್ರೆ, ನೀವು ಸ್ಕೂಲ್ಗೆ ಹೋದ್ಮೇಲೆ ಫಸ್ಟ್ ಪೀರಿಯಡ್ ಕನ್ನಡ, ಸೊ ಅದೊಂದೇ ಬುಕ್ ನಿಮಗೆ ಈಸಿಯಾಗಿ ಮೇಲೆ ದೊರೆಯುವುದು. ಆ ಪೀರಿಯಡ್ ಆದ್ಮೇಲೆ ಆ ಪುಸ್ತಕವನ್ನ ಎಲ್ಲದಕ್ಕಿಂತ ಕೆಳಗೆ ಇಟ್ಬಿಡಿ. ನೆಕ್ಸ್ಟ್ ಇಂಗ್ಲಿಷ್ ಪುಸ್ತಕ ಅದನ್ನ ತೆಗೆದುಕೊಳ್ಳಿ, ಅದರ ಕೆಳಗೆ ಅದನ್ನ ಇಟ್ಬಿಡಿ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಕ್ಲಾಸ್ ನಲ್ಲಿ ಬುಕ್ ಅನ್ನು ಹುಡುಕಾಡುವಂತ ಒಂದು ಶ್ರಮ ಇದೆಯಲ್ಲ, ಅದು ಇರೋದಿಲ್ಲ. ಯಾಕಂದ್ರೆ ಕ್ಲಾಸ್ ನಲ್ಲಿ ನಾವು ನೋಡ್ತಾ ಇರ್ತೀವಿ, ಎಷ್ಟು ವಿದ್ಯಾರ್ಥಿಗಳು ಟೀಚರ್ಸ್ ಬಂದ್ಮೇಲೆ ಟೀಚರ್ಸ್ ಎಲ್ಲರೂ ಪುಸ್ತಕ ಹೊರಗೆ ತೆಗೆದುಕೊಳ್ಳಿ ಅಂತ ಹೇಳಿದ್ಮೇಲೆ ಆ ವಿದ್ಯಾರ್ಥಿಗಳು ಆ ಬ್ಯಾಗ್ ನಲ್ಲಿ ಸಾಕಷ್ಟು ಬುಕ್ ಅನ್ನೇ ಹುಡುಕಾಡ್ತಿರ್ತಾರೆ. ಕಾರಣ ಅವರು ಆ ಬುಕ್ ಗಳನ್ನ ವರ್ಗೀಕರಣ ಮಾಡ್ಕೊಂಡಿಲ್ಲ, ಹೌದಲ್ಲ? ಸೊ ಈ ರೀತಿ ವರ್ಗೀಕರಣ ನಮ್ಗೆ ಬಹಳ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಅದಕ್ಕಾಗಿ ಪ್ರತಿಯೊಂದರಲ್ಲಿ ನಾವು ವರ್ಗೀಕರಣ ಮಾಡೋದ್ರಿಂದ ನಮಗೆ ವಸ್ತುಗಳು ಆಗ್ಲಿ ಆ ವಿಷಯ ಆಗ್ಲಿ ಈಸಿಯಾಗಿ ಅರ್ಥ ಆಗೋದು. ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ನೀವು ಶಾಲೆಯಲ್ಲಿ ಇದ್ದೀರಾ, ಹೌದಲ್ಲ? ಶಾಲೆಯಲ್ಲಿ ನಿಮ್ಮ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ ಅನ್ನುವಂತ ಒಂದು ಸಪರೇಟ್ ವರ್ಗ ಕೋಣೆ ಇದೆ. ಅದನ್ ಬಿಟ್ಟು ನಿಮ್ಮ ಶಾಲೆಯಲ್ಲಿ ಏಳನೇ ತರಗತಿ, ಎಂಟನೇ ತರಗತಿ, ನಾಲ್ಕನೇ ತರಗತಿ, ಮೂರನೇ ತರಗತಿ ಎಲ್ಲಾ ಮಕ್ಕಳನ್ನು ಒಂದೇ ಕೋಣೆಯಲ್ಲಿ ಹಾಕಿ ಯಾವಾಗ್ಲಾದ್ರೂ ಟೀಚರ್ ನಿಮ್ಗೆ ಟೀಚಿಂಗ್ ಮಾಡ್ತಾರಾ? ಇಲ್ವಲ್ಲ. ಕಾರಣ ಇಲ್ಲಿ ದೊಡ್ಡ ಗೊಂದಲ ಉಂಟಾಗೋದು. ಅದಕ್ಕಾಗಿ ವರ್ಗೀಕರಣ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾಲ್ಕನೇ ಕ್ಲಾಸ್ ಬೇರೆ, ಏಳನೇ ಕ್ಲಾಸ್ ಬೇರೆ, ಎಂಟನೇ ಕ್ಲಾಸ್ ಬೇರೆ, ಮೂರನೇ ಕ್ಲಾಸ್ ಬೇರೆ, ಅದೇ ರೀತಿ ನಿಮ್ಮ ಒಂದು ಸಿಕ್ಸ್ ಸ್ಟ್ಯಾಂಡರ್ಡ್ ಕ್ಲಾಸ್ ಬೇರೆ. ಸೊ ಈ ರೀತಿ ವರ್ಗೀಕರಣ ಮಾಡಿದ್ರಿಂದ ಪ್ರತಿಯೊಬ್ಬರಿಗೆ ಅವರದೇ ಒಂದು ವಯಸ್ಸಿಗೆ ಅನುಗುಣವಾಗಿ ಹಾಗೂ ವಿಷಯದ ಅನುಗುಣವಾಗಿ ಅಲ್ಲಿ ಈಸಿಯಾಗಿ ಕಲಿಕೆಯನ್ನ ಮಾಡಿಸಬಹುದು, ಹೌದಲ್ಲ? ಸೊ ಅದಕ್ಕಾಗಿ ವರ್ಗೀಕರಣ ತುಂಬಾ ಇಂಪಾರ್ಟೆಂಟ್. ಸೊ ಈ ರೀತಿ ಗುಂಪು ಮಾಡುವಿಕೆಯು ಉಪಯುಕ್ತ ಎನಿಸಿಕೊಳ್ಳಲು ಇನ್ನೊಂದು ಕಾರಣ ಇದೆ. ಅದೇನಪ್ಪಾ ಅಂತಂದ್ರೆ, ಪದಾರ್ಥಗಳನ್ನ ಗುಂಪಾಗಿ ವಿಂಗಡಿಸುವುದರಿಂದ ಅವುಗಳ ಗುಣಗಳನ್ನು ಸಹ ತಿಳಿಯಲು ಮತ್ತು ಆ ಗುಣಗಳಲ್ಲಿ ಯಾವ್ದಾದರೂ ನಮೂನೆಯನ್ನು ಗುರುತಿಸಲು ನಮಗೆ ಅನುಕೂಲ ಆಗಿ ಆಗುತ್ತೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನಿಮಗೆ ಇನ್ನೊಂದು ಪಾಠ ಇದೆ, ನೆಕ್ಸ್ಟ್ ಪಾಠ ಐದನೇ ಪಾಠ, ಅದರಲ್ಲಿ ತಾವು ತಿಳ್ಕೊಂಡಿದ್ದೀರಾ. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇದು ನಿಮ್ಮ ನಾಲ್ಕನೇ ಒಂದು ಅಧ್ಯಾಯ, ವಿಜ್ಞಾನದ ಅಧ್ಯಾಯ, ಪದಾರ್ಥಗಳನ್ನ ಗುಂಪುಗಳಾಗಿ ವರ್ಗೀಕರಿಸುವುದು. ಸೊ ಇಲ್ಲಿವರೆಗೆ ನಾವು ಬಹಳಷ್ಟು ವಿಡಿಯೋಗಳಲ್ಲಿ ಈ ಒಂದು ಪಾಠನ ಅರ್ಥ ಮಾಡ್ಕೊಂಡಿದ್ದೀವಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ಮುಂದಿನ ಪಾಠ ತಿಳಿದುಕೊಳ್ಳೋಣ. ಅಲ್ಲದೆ ಈ ಒಂದು ಅಧ್ಯಾಯದ ಕ್ವಶನ್ ಆನ್ಸರ್ಗಳು ಸಹ ಬರ್ಲಿವೆ. ಸೊ ಅವುಗಳನ್ನ ನೋಡಿ ನಿಮ್ಮ ಫೇರ್ ಬುಕ್ ಅನ್ನ ಕಂಪ್ಲೀಟ್ ಮಾಡ್ಕೋಬಹುದು. ಸೊ ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಒಂದ್ ಬಾರಿ ನೀವು ಸಿಕ್ಸ್ ಸ್ಟ್ಯಾಂಡರ್ಡ್ ನಲ್ಲಿ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಸೆವೆಂತ್, ಏಯ್ತ್, ಟೆಂತ್ಗೂ ಸಹ ಈ ಎಲ್ಲಾ ವಿಡಿಯೋಗಳು ನಮ್ಮ ಚಾನಲ್ ಅಲ್ಲಿ ಇವೆ. ಸೊ ಅವುಗಳನ್ನ ಉಪಯೋಗ ಮಾಡ್ಕೊಂಡು ತಾವು ಒಂದು ಬೆಸ್ಟ್ ಆಗಿ ಸ್ಟಡಿ ಮಾಡ್ಕೋಬಹುದು. ಅದಕ್ಕಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.